Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮೀನಂಗೆ ಒಂದು ದೊಡ್ಡ ಆರ್ಡರೇ ಸಿಕ್ಕಿರುತ್ತೆ ಡೆಕೋರೇಷನಿಂದು. ಹಾಗಾಗಿ ಅದನ್ನು suryaನ ಹತ್ರ ಹೇಳ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಆದರೆ ಸರಿ, ಇದು ಅಂತಿಂಥ ಆರ್ಡರ್ ಅಲ್ಲ, ಇದು 2 ಲಕ್ಷ ಲಾಭ ಬರುವಂಥ ಆರ್ಡರು. ಅದರಲ್ಲಿ ನನಗೆ ಎಲ್ಲ ಖರ್ಚಾಗ್ಬಿಟ್ಟು ಒಂದು 70-80 ಸಾವಿರ ಲಾಭ ಸಿಕ್ಕುತ್ತೆ ಅಂತ ಹೇಳಿ ಈ ಕಡೆ suryaನ ಹತ್ರ ಹೇಳ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ suryaನೂ ಕೂಡ, ಅಯ್ಯೋ meena, ಏನಮ್ಮ ಹೇಳ್ದೆ ನೀನು, ಎಂಥ ಸುದ್ದಿ ಹೇಳ್ದ್ಯಮ್ಮ ನೀನು, ತುಂಬಾ ಖುಷಿ ಆಗ್ತಾಯಿದೆ ಕಣಮ್ಮ, ನಿನ್ನ ಬಾಯಿಗೆ ಹೊಸ ಸಕ್ಕರೆ ಹಾಕಬೇಕು ಕಣಮ್ಮ meena, ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಈ ಕಡೆ surya ಮೀನನ್ನು ತುಂಬಾ ಖುಷಿಯಿಂದ ಮಾತಾಡಿಸ್ಕೊಂಡು ಇರ್ತಾನೆ. meena, ನೀನು ಕಷ್ಟಪಟ್ಟಿರೋದಕ್ಕೆ ಈ ಥರ ಎಲ್ಲ ನಿನಗೆ ಆರ್ಡರ್ ಸಿಗ್ತಾ ಇರೋದು, ನಿನಗೆ ದೇವರು ಯಾವಾಗಲೂ ಒಳ್ಳೆಯದೇ ಮಾಡ್ತಾನೆ ಅಂತ ಹೇಳಿ ಈ ಕಡೆ surya ತುಂಬಾ ಖುಷಿಯಿಂದ ಮೀನನ ಹತ್ರ ಹೇಳ್ತಾ ಇರ್ತಾನೆ. ಈ ಆರ್ಡರ್ನ ವಿಶಾಲಮ್ಮ ಈ ಕಡೆ ಮೀನಂಗೆ ಕೊಟ್ಟಿರೋದು ಅಂತ ಪಾಪ ಅವಳಿಗೂ ಕೂಡ ಗೊತ್ತೇ ಇರೋದಿಲ್ಲ. ಇನ್ನು ಈ ಕಡೆ ಈ ಶಾಂತಿಗೆ ಫೋನ್ ಮಾಡಿಬಿಟ್ಟು ಆ ವಿಶಾಲಮ್ಮ, ಶಾಂತಿಯವರೇ, ನಿಮಗೆ ಈಗ ಒಂದು ಗುಡ್ ನ್ಯೂಸ್ ಹೇಳಬೇಕು, ಈ ಆರ್ಡರ್ನ ನಾನೇ ಮೀನಾಗೆ ಕೊಟ್ಟಿರೋದು ಅಂತ ಹೇಳಿ ಇವಾಗ ಮುಂದೆ ಏನಾಗುತ್ತೆ ಅಂತ ನೀವು ನೋಡ್ತಾ ಇರಿ ಅಂತ ಹೇಳಿದಾಗ ಈ ಕಡೆ ಶಾಂತಿ ಇದ್ದವಳು, ಓ ನಿಮಗೆ ಅವಳ ಹೆಸ್ರು ಕಂಡ್ರೆ ಆಗ್ತಾನೆ ಇರಲಿಲ್ಲ, ಅವಳ ಹೆಸ್ರು ಕಂಡ್ರೆ ತುಂಬಾ ಉರ್ದಿ ಬೀಳ್ತಾಯಿದ್ರಿ, ಇವಾಗೇನು ಅವಳಿಗೆ ನೀವು ಆರ್ಡರ್ ಕೊಡ್ಸಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ದುಶ್ಮನ್ ಕಂಡ್ರೆ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ನೀವೇ ಇವಾಗ ಅವಳಿಗೆ ಆರ್ಡರ್ ಕೊಡ್ಸಿದ್ದೀರಾ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾ ಇರ್ತಾಳೆ. ಈ ಕಡೆ ವಿಶಾಲಮ್ಮ ಇದ್ದವಳು, ಅಯ್ಯೋ ಟೀಚರ್, ನೀವು ಇದನ್ನೆಲ್ಲ ಬಿಟ್ಬಿಡಿ, ಇನ್ನು ಮುಂದೆ ಏನಾಗುತ್ತೆ ಅಂತ ಅದನ್ನು ನೋಡಿ ಸಾಕು ಅಂತ ಹೇಳಿ ಈ ವಿಶಾಲಮ್ಮ ಹೇಳ್ತಾ ಇರ್ತಾಳೆ. ಶಾಂತಿ ಇದ್ದವಳು ಅದಕ್ಕೆ ಕಾಯ್ತಾ ಇರ್ತಾಳೆ, ಯಾಕಂದರೆ ಮೀನನ್ ಕಂಡ್ರೆ ಆ ಶಾಂತಿಗೆ ಆಗೋದಿಲ್ಲ, ಹಾಗಾಗಿ ಎಲ್ಲ ಮೀನಂಗೆ ಕೆಟ್ಟದ್ದೇ ಬಯಸ್ತಾ ಇರ್ತಾಳೆ. ಇನ್ನು meena ಇದ್ದವಳು, ಸರ್ ದೊಡ್ಡ ಆರ್ಡರ್ ಇದೆ ಅಂತ ಹೇಳಿದ್ರಲ್ಲ, ಅದ್ರದ್ದು ಅಡ್ವಾನ್ಸು ಅಂತ ಹೇಳ್ಬಿಟ್ಟು ಬರ್ತಾಳೆ. ಈ ಇವರಿದ್ದವರು, ಈ ಓನರ್ ಇದ್ದವರು, ಏನಮ್ಮ ಹೇಳ್ತಾ ಇದೀಯಾ, ನೀನೇ ಅಗ್ರಿಮೆಂಟ್ ಪೇಪರ್ಗೆ ಸೈನ್ ಮಾಡಿ ಹೋಗಿದೀಯಾ, ಆಗಲೇ ನೀನು ಅಡ್ವಾನ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಸೈನ್ ಮಾಡಿಬಿಟ್ಟು ಹೋಗಿದೀಯಾ ಅಂತ ಹೇಳಿ ತುಂಬಾ ಜೋರು ಮಾಡ್ತಾರೆ. meena ಇದ್ದವಳು, ಅಯ್ಯೋ ಸರ್ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನನಗೆ ಬಂದಿರೋದೇ 20,000, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಸರ್, ನೋಡಿ ಒಂದು ಸಲ ಅಂದಾಗ, ಏನಮ್ಮ ಹೇಳ್ತಾ ಇದೀಯಾ ನೀನು ಅಂತ ಹೇಳಿ ಅವರು ಕೂಡ ಮೀನಂಗೆ ತುಂಬಾ ಜೋರು ಮಾಡಿ ಬೈತಾ ಇರ್ತಾರೆ. ಅದನ್ನು ಈ ಕಡೆ ಸೈಡಲ್ಲಿ ನಿಂತ್ಕೊಂಡು ಈ ವಿಶಾಲಮ್ಮ ಕೇಳಿಸ್ಕೊಂಡು ತುಂಬಾ ನಗಾಡ್ಕೊಂಡು, ಸರಿಯಾಗಿ ಸಿಗಾಕೊಂಡ್ಲು ನನ್ನ ಹತ್ರ, ನನಗೆ ಸವಾಲಾಕಿ ಡೆಕೋರೇಷನ್ ಮಾಡೋಕ್ಕೆ ಬರ್ತಾಳೆ, ಇವಳಿಗೆ ಸರಿಯಾಗಿ ಪಾಠ ಕಲಿಸ್ತಾಳೆ, ನಾನು ಬಿಡೋದೇ ಇಲ್ಲ ಅಂತ ಹೇಳಿ ಈ ವಿಶಾಲಮ್ಮ ಮಾತಲ್ಲಿ ಅಂದ್ಕೊಳ್ತಾ ಇರ್ತಾಳೆ.
ಇನ್ನು meena ಇದ್ದವಳು ಕೈ ಮುಗಿದು ಬೇಡ್ಕೊಳ್ತಾ ಇರ್ತಾಳೆ, ಸರ್ ನೀವು ತಪ್ಪು ತಿಳ್ಕೊಂಡಿದ್ದೀರ, ನನಗೆ ಬಂದಿರೋದು 20,000 ಅಷ್ಟೇ, ನನ್ನ ಕೈಯಾರೆ ನಾನು ಅಮೌಂಟ್ನ ಹಾಕಿ ಡೆಕೋರೇಷನ್ ಮಾಡಿದ್ದೀನಿ, ಅದನ್ನಾದರೂ ನನಗೆ ಕೊಟ್ಬಿಡಿ ಸರ್, ನಾನು ಯಾವುದಕ್ಕೂ ಕೂಡ ಸೈನ್ ಹಾಕಿಲ್ಲ ಅಗ್ರಿಮೆಂಟ್ ಪೇಪರ್ಗೆ ಅಂತ ಹೇಳಿ meena ಹೇಳಿದರು ಕೂಡ ಈ ಕಡೆ ಅವರು ಏನಮ್ಮ ನೀನು ಮಾತಾಡ್ತಾ ಇದೀಯಾ, ದುಡ್ಡೆಲ್ಲ ಇಸ್ಕೊಂಡ್ಬಿಟ್ಟು ಈ ರೀತಿ ನಾಟಕ ಆಡ್ತಾ ಇದೆಯಲ್ಲ, ಹೋಗಮ್ಮ ಹೊರಗಡೆ ಅಂತ ಹೇಳಿ ಈ ಕಡೆ ಮೀನನ್ನು ಹೊರಗೆ ತಳ್ಳೋದಕ್ಕೆ ಹೇಳ್ತಾನೆ. ಇನ್ನು ಮೀನನ್ನು ತಳ್ಳೋದಕ್ಕೆ ಅಂತ ಹೇಳಿ ಅಲ್ಲಿ ಕ್ಲೀನ್ ಮಾಡ್ತಿದ್ದ ಕ್ಲೀನಿಂಗ್ ಅವರು ಬರ್ತಾರೆ. meena ಇದ್ದವಳು, ಸರ್ ನೀವು ತಪ್ಪು ತಿಳ್ಕೊಂಡಿದ್ದೀರ ಸರ್, ಒಂದು ಸಲ ವಿಚಾರಿಸಿ ಸರ್ ನನ್ನ ಬಗ್ಗೆ, ನನಗೆ ಬಂದಿರೋ ಅಮೌಂಟು ಬರೀ 20,000 ಅಷ್ಟೇ, ನೀವು ನಾನೆಲ್ಲ ಅಮೌಂಟ್ನ ಇಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿ meena ಕೈ ಮುಗಿದು ಬೇಡ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ಶಾಂತಿ ಇದ್ದವಳು ವಿಶಾಲಮ್ಮನ ಹತ್ರ, ವಿಶಾಲಮ್ಮ ಅವರೇ ನಿಮ್ಮ ಬಾಯಿಗೆ ಸ್ವಲ್ಪ ಸಕ್ಕರೆನ ಹಾಕಬೇಕು, ಆ meena ಹಾಗೆ suryaಂಗೆ ಸರಿಯಾಗಿ ಪಾಠ ಕಲಿಸೋದಕ್ಕೆ ಒಳ್ಳೆ ಪ್ಲ್ಯಾನ್ನೇ ಮಾಡಿದ್ದೀರ, ಆದರೂ ಕೂಡ ನಿಮಗೆ ಅವ್ರು ಕಂಡ್ರೆ ಆಗೋದೇ ಇಲ್ಲ ಅವಳನ್ನ ಅಂತ ಹೇಳ್ತಿದ್ದವರು ಈಗ ಅವಳಿಗೆ ಆರ್ಡರ್ ಕೊಡಿಸ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಮುಂದೆ ಏನು ಮಾಡ್ತೀರೋ ಏನೋ ನನಗಂತೂ ಗೊತ್ತಿಲ್ಲ, ಅವಳಿಗೆ ಈ ಆರ್ಡರ್ ಸಿಗಬಾರ್ದು ಅಷ್ಟೇ ಅಂತ ಹೇಳಿ ಈ ಕಡೆ ಶಾಂತಿನೂ ಕೂಡ ಹೇಳ್ತಾಳೆ. ಈ ವಿಶಾಲಮ್ಮ ಇದ್ದಳು, ಅಯ್ಯೋ ಟೀಚರ್ ನೀವು ಮುಂದೆ ಏನಾಗುತ್ತೆ ಅಂತ ನೋಡಿ ಸಾಕು, ಎಲ್ಲ ನಾನು ನೋಡ್ಕೊತೀನಿ ಅಂತ ಹೇಳಿ ಅವಳು ಕೂಡ ಫೋನಲ್ಲಿ ಮಾತಾಡಿ ಫೋನ್ನ ಕಟ್ ಮಾಡ್ತಾಳೆ. meena ಇದ್ದವಳು ಅಲ್ಲಿಗೆ ಬಂದುಬಿಟ್ಟು, ಸರ್ ಡೆಕೋರೇಷನ್ ಬಗ್ಗೆ ಅಂತ ಎಲ್ಲ ಕೇಳಿದರೂ ಕೂಡ ಅವರು ಮರ್ಗೋದೇ ಇಲ್ಲ. ಇಲ್ಲ ಕಣಮ್ಮ ಹೋಗಮ್ಮ ಹೊರಗಡೆ, ನೀನು ಆಲ್ರೆಡಿ ಅಮೌಂಟೆಲ್ಲ ಇಸ್ಕೊಂಡು ಎಲ್ಲ ಇದು ಮಾಡಿದೀಯ, ಈಗ ಮತ್ತೆ ಬಂದು ಅಮೌಂಟು ಅಂತ ಕೇಳಿದರೆ ಎಲ್ಲಿಂದ ನಮ್ಮ ಕೊಡೋದು ನಾವು, ನೀನು ಅಗ್ರಿಮೆಂಟ್ ಪೇಪರ್ಗೆ ಸೈನ್ ಮಾಡಿದೀಯಾ, ಇವಾಗ ನೋಡಿದ್ರೆ ಇಲ್ಲ ಅಂತಲೇ ಹೇಳ್ತಾ ಇದೀಯಾ ಅಂದಾಗ, ಇಲ್ಲ ಸರ್ ಪ್ಲೀಸ್ ಸರ್ ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ, ನನಗೆ ಅಮೌಂಟ್ ಬಂದಿಲ್ಲ, ನಾನು ಇಸ್ಕೊಂಡಿರೋದು ಅಡ್ವಾನ್ಸ್ ಅಂತ 20,000 ಅಷ್ಟೇ ಅಂತ ಹೇಳಿ meena ಕೈ ಮುಗಿದು ಬೇಡ್ಕೊತಾ ಇರ್ತಾಳೆ. ಆದರೂ ಕೂಡ ಇವರಿಗೆ ಕರುಣೆ ಬರ್ದಂಗೆ ತಳ್ರಮ್ಮ ಇವಳನ್ನ ಹೊರಗಡೆ ಅಂತ ಹೇಳಿ ಹೊರಗೆ ತಳ್ಳಿಸ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. Thank you for watching.